ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತೆಲ್ಲ ಇವಾಗ ಶುರು ಮಾಡ್ತಿದ್ದೀವಿ. ಇವತ್ತು ಶನಿವಾರ ಗೈಸ್, ಬೆಳಗ್ಗೆನೇ ಶುರು ಮಾಡಿದ್ವಿ ವ್ಲಾಗ್ನ. ಪ್ರತಿದಿನ ಬೆಳಗ್ಗೆ ಆಗ್ತೈತೆ. ನೆಕ್ಸ್ಟು ವಾರದಿಂದ ಅದು ಇಷ್ಟು ಬೆಳಗ್ಗೆನೇ ಶುರು ಆಗಲ್ಲ ಅನಿಸುತ್ತೆ. ನಾನು ಮಲಗಿ ಎದ್ದಾದಮೇಲೆ ಶುರು ಆಗುತ್ತೆ. ಸೊ ಶನಿವಾರ ಆಗಿರೋದ್ರಿಂದ ವಾರ ಮಾಡ್ತಾಯಿದ್ದಾರೆ ನಮ್ಮ ನವಿಯವರು. ಗೈಸ್, ನೀವು ಯಾರಾದರೂ ನೋಡಿದ್ದೀರಾ ಪೂಜೆ ಆಗೋಗಿಂತ ಯಾರು ತಿಂದಲೇ ಇರೋರು ನೋಡಿದ್ದೀರಾ? ನಮ್ಮ ನವಿಯವರು ತಿಂದ್ಬಿಟ್ಟು ಮಾಡ್ತಾರೆ. ಕೇಳಿದ್ರೆ ಏನು ಹೇಳ್ತಾರೆ ಹೇಳಿ ಗೈಸ್? ದೇವ್ರು ಯಾವತ್ತೂ ಹೇಳಿಲ್ಲ ತಿಂದಲೇ ಮಾಡಬೇಡಿ ಅಂತ. ದೇವರು ಒಂದು ಮಾತು ಹೇಳ್ತಾರಂತೆ, ತಿಂದ್ಬಿಟ್ಟು ಮಾಡಿದ್ರೆ ದೇವರು ತಿಂದ್ಬಿಟ್ಟು ಕೂತ್ಕೋತಾರಂತೆ ಪೂಜೆಗೆ. ನಾವು ಹಸ್ಕೊಂಡು ಮಾಡಿದ್ರೆ ಪೂಜೆಗೂ ದೇವರು ಹಸ್ಕೊಂಡು ಕೂತಿರ್ತಾರಂತೆ. ಅದಕ್ಕೋಸ್ಕರ ನಮ್ಮ ನವಿ ನಾನು ಸಮಾಧಾನ ಆಗಿದ್ದು ನಂದು ಏನು ಸುಸ್ತು ಅಂದ್ಕೊಳ್ದಲ್ಲೇ ಪೂಜೆ ಮಾಡಿದ್ರೆ ಅದು ಖುಷಿ ಅನಿಸುತ್ತೆ.
ಉಪ್ಪು ಅನ್ಕೊಂಡು ಅಯ್ಯೋ ಆಯ್ತಲ್ಲ ಅನ್ಕೊಂಡು
ಹೊಟ್ಟೆ ಖಾಲಿ ಇದ್ದು ಮಾಡಿದ್ರೆ ನಮಗೂ ಸುಸ್ತಾಗುತ್ತೆ, ದೇವ್ರಿಗೂ ಅದು ಪೂಜೆ ಮಾಡಿದ್ದು ತಲುಪಲ್ಲ ಅಂದ್ಬಿಟ್ಟು ನಮ್ಮ ನವಿ ಈ ರೀತಿ ಮಾಡ್ತಾರೆ.
ನಾನು ಎಳ್ನೀರ್ ಕುಡಿತಿರೋದು ಗೈಸ್, ಎಳ್ನೀರು ಏನೂ ಆಗಲ್ಲ.
ಸಾಕಲ್ವಾ ಎಳ್ನೀರೇ? ಹೌದು, ನಮ್ಮ ನವಿ ಹೇಳಿದ್ದು ಕರೆಕ್ಟೇ ಒಂದು ಪಕ್ಷದಲ್ಲಿ, ಅದರಲ್ಲೇನು ತಪ್ಪೇನಿಲ್ಲ ಅಲ್ವಾ?
ಆಮೇಲೆ ಎಳ್ನೀರು ಏನೂ ಆಗಲ್ಲ ಅನ್ಸುತ್ತೆ ತಾನೆ.
ಎಳ್ನೀರೇನೂ ಆಗಲ್ಲ. ಅದನ್ನೂ ಇವಾಗ ಉಪವಾಸ ಮಾಡ್ತಾರಲ್ಲ ಅವರೆಲ್ಲ ಎಳ್ನೀರು, ಕಾಫಿ, ಬಾಳೆಹಣ್ಣು, ಹಣ್ಣು ಅಲ್ಲ ಸೌತೆಕಾಯಿ ಎಲ್ಲ ತಿನ್ಕೊಂಡು ಉಪವಾಸ ಇರ್ತಾರೆ. ಸೊ ಎಳ್ನೀರು ನಡೆಯುತ್ತೆ. ಓಕೆನಾ? ಪೂಜೆ ಮಾಡಿಲ್ಲ ಇನ್ನು. ಸೊ ಪೂಜೆ ಮಾಡಬೇಕು ಇವಾಗ. ಬೆಳಗ್ಗೆ 8 ಗಂಟೆ ಇವಾಗ.
ಇವಾಗ ದೇವ್ರ ಪಾತ್ರೆ ಎಲ್ಲ ಬೆಳಗಿಲ್ಲ, ಬೆಳಕೊಂಡು ಹೂವು ತಂದಿದ್ದಾರೆ. ಬಿಸಿಬೇಳೆ ಬಾತ್ ಮಾಡಿದ್ದೆ ಗಾಯ್ಸ್ ಇವತ್ತು. ಅದು ಚೆನ್ನಾಗಿ ಬೆಂದೇ ಇಲ್ಲ, ಬೇಗ ಬೇಗ ಮಾಡಕ್ ಹೋದೆ. ನಾನು ಸ್ನಾನ ಮಾಡ್ಕೊಂಡು ಮನೆ ಓಡಿಸ್ಕೊಂಡು ಎಲ್ಲ ಮಾಡೋಷ್ಟೊತ್ತಿಗೆ ಆಗುತ್ತಲ್ಲ.
ಏನಾಗಿಲ್ಲ ಗೈಸ್, ಚೆನ್ನಾಗಿ ಬಂದಿದೆ, ತಿನ್ಬೇಕಷ್ಟೆ.
ಇನ್ನೂ ಬೇಯಬೇಕು ಅಂತಿದ್ರಿ ತಾನೆ?
ಬಿಸಿಬೇಳೆ ಬಾತಿಗೆ ಮಿಕ್ಚರು ಹಾಗೆ ಬರ್ತಾ ಹೂವು
ಇನ್ನೂ ಬೇಯಬೇಕು ಅಂತಿದ್ರಿ ತಾನೆ ನೀವು?
ಸ್ವಲ್ಪ ಬೇಯಬೇಕು. ನೀರು ನೀರು ಥರ ಐತಲ್ಲ, ಅದೆಲ್ಲ ಹೋಗ್ಬೇಕು. ನಮ್ಮ ಮಕ್ಕಳಿಂದ ಮಲಗಿದ್ದಾರೆ ಗೈಸ್. ನೋಡಿ ಇಲ್ಲಿ ನಿದ್ದೆ ಹೊಡಿತಾ ಇದ್ದಾರೆ. ನಮ್ಮ ನವಿಯವರು ಸಿಸ್ಟಮಲ್ಲಿ ಸಾಂಗ್ ಹಾಕೊಂಡು ದೇವ್ರ ಸಾಂಗ ವಾರ ಮಾಡ್ತಾ ಇದ್ದಾರೆ.
ಖುಷಿ ಏನ್ ಗೊತ್ತಾ, ನಮ್ ಜೊತೆನೆ ಗೈಸ್, ನಮ್ ಜೊತೆನೆ ಇದ್ದಿ ಮತ್ತೆ ಬರೋಷ್ಟೊತ್ತಿಗೆ ಮನೆಕೊಂಡಿರ್ತಾನೆ.
ಕೃಷ್ಣ ಖುಷಿಯೇ? ಹೌದು, 5:45ಗೆ ನಾವು ಎದ್ದೇಳ್ತೀವಿ, ಇಲ್ಲ 5:30ಗೆ ಎದ್ದೇಳ್ತೀವಿ ಗೈಸ್ ಒಂದೊಂದು ದಿನ. ಅವಾಗ ಬಾ ಹೋಗೋಣ ಬಾ ಹೋಗೋಣ, ಒಂದು 3-4 ದಿನ ಎದ್ದ, ಆಮೇಲೆ ಇನ್ನೊಂದು ದಿನ ಎದ್ದೇಳಲಿಲ್ಲ. ಇವರೆಲ್ಲೋ ಅವನೇನು ಗೊತ್ತಾ ಗೈಸ್ ಎದ್ದೇಳೋದು, ಎಲ್ಲರೂ ಹೊರ್ಗೆ ಹೋಗ್ತಾರೇನೋ ನಮ್ಮ ಬಿಟ್ಟು. ನಾವು ಮಾತಾಡ್ತಿದ್ದೋ ನಿನ್ನೆ, ಹೊರಗಡೆ ಹೋಗಿ ವಾಕಿಂಗ್ ಮಾಡ್ಕೊಂಬರೋಣ ಅಂತ. ಅದನ್ನು ಕೇಳಿಸ್ಕೊಂಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಬಾ ಹೋಗೋಣ ಬಾ ಹೋಗೋಣ ಅಂತ ಇದ್ದಾನೆ.
ಹೊರಗಡೆ ಹೋಗೋಣ ಇವತ್ತು, ಯಾವಾಗ್ಲೂ ಇಲ್ಲೇ ವಾಕ್ ಮಾಡ್ತೀನಲ್ಲ, ಅದಕ್ಕೆ ಹೊರಗಡೆ ಹೋಗಿ ವಾಕ್ ಮಾಡ್ಕೊಂಡ್ ಬರೋಣ ಅಂತ ಹೇಳಿದ್ದೆ.
ನಮಗಿಂತ ಫಸ್ಟೇ ಎದ್ಬಿಟ್ಟು ಬರ್ತಾನೆ ಬಾ ಹೋಗೋಣ ಅಂತ. ಆಮೇಲೆ ಅವ್ನು ಇಲ್ಲಿ ಮಲಗಿಸ್ಬಿಟ್ಟು ನಾವು ಈಚೆ ಕಡೆ ವಾಕ್ ಮಾಡ್ದೋ, ಇಲ್ಲ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಆ ಚಳಿಲಿ ಬರ್ತಾನೆ ಗೈಸ್ ಹೊರಗಡೆ ವಾಕ್ ಮಾಡೋಕ್ಕೆ. ಸೊ ಅದಾದಮೇಲೆ ಇಲ್ಲಿ ಬಂದು ಮಲಗಿಸ್ದೆ. ಇಲ್ಲಿ ಮಲಗಿಸ್ಬಿಟ್ಟು ಸುಮ್ಮನೆ ಇದ್ದರೆ ಮಲಗಲ್ಲ ಅವನು, ಬೆಡ್ಶೀಟ್ ಹಚ್ಚಿದ್ರೆ ಹಂಗೆ ನಿದ್ದೆ ಹೋಯ್ತಾನೆ. ಹಂಗೆ ಮಲಗಿದ್ದ, ಮತ್ತೆ ತಗೊಂಡೋಗಿ ಒಳಗಡೆ ಹಾಕಿದ್ದಾಳೆ ಇವಾಗ.
ಇಲ್ಲ, ನಾನು ಒಳಗಡೆ ಸಾಂಗ್ ಹಾಕೋದ್ನಲ್ಲ, ನೋಡಕ್ಕೆ ಅಂತ ಹೋದ, ಅವನೇ ಮನಿಕೊಂಡ.
ಬಂದ. ಹೌದಾ? ಅಣ್ಣನ ಪಕ್ಕ ಚೆನ್ನಾಗೈತೆ ಜಾಗ ಅಂತ ನಿದ್ದೆ ಹೊಡೀತು.
ನಿದ್ದೆ ಬಂದ್ಬಿಡುತ್ತೆ.
ಬೆಳಗ್ಗೆ ಎದ್ದೇಳ್ತು.
ರಾತ್ರಿನೂ ಲೇಟಾಗಿ ಮನಿಕೋತಾನೆ 12 ಗಂಟೆಗೆ. ಬೆಳಗ್ಗೆನೂ ಬೇಗ ಎದ್ರೆ ಏನಾಗುತ್ತೆ ಹೇಳಿ, ನಿದ್ದೆ ಎಲ್ಲ ಹಾಳಾಗುತ್ತೆ.
ಸರಿ, ಓಕೆ.
ನಮ್ ದಿವ ಮಾತ್ರ ಚೆನ್ನಾಗಿ ನಿದ್ದೆ ಹೊಡಿತಾನೆ ಗೈಸ್.
ಹ್ಞೂ
10:30 ಗಂಟೆನೂ ಹೊಡಿತಾನೆ ನಿದ್ದೆನ.
ಹ್ಞೂ
ನಮ್ಮನೆಯವ್ರು ಬೈತಾರೆ, ಎದ್ದೇಳ್ಸು ಬೇಗ, ಸ್ಕೂಲ್ ಹಾಕಿದಾಗ ಬೇಗನೆ ಎದ್ದು ಹೋಗ್ಬೇಕು, ಅದೇ ಅಭ್ಯಾಸ ಮಾಡ್ಕೋತಾನೆ ಅಂತ.
ಬೇಗ ಎಬ್ಬರಿಸಿದ್ರೆ ಏನಾಗುತ್ತೆ ಗೊತ್ತಾ? ಸಂಜೆ ಹೊತ್ತು ಬೇಗ ಮಲ್ಕೊಳ್ಳೋಕ್ಕೆ ರೂಢಿ ಮಾಡ್ಕೊತಾನೆ. ಸಂಜೆ ಹೊತ್ತು ಬೇಗ ಮಲ್ಕೊಳ್ಳಲ್ಲ ಗೈಸ್. ರಾತ್ರಿ 10ರಿಂದ ಬೆಳಗ್ಗೆ 10 ಗಂಟೆ ತನಕ ಮಲ್ಕೊತಾನೆ. 12 ಅವರ್ ನಿದ್ದೆ ಮಾಡ್ತಾನೆ ನಮ್ಮ ದಿವ. ಮಧ್ಯಾಹ್ನ ಟೈಮ್ ಮಲಗಲ್ಲ. ನಮ್ಮ ಖುಷಿ ಹಂಗಲ್ಲ, ಯಾವಾಗ ಯಾವಾಗ ಮಲ್ಕೊಳುತ್ತೆ, ಯಾವಾಗ ಯಾವಾಗ.
ಯಾವ ಟೈಮಿಂಗ್ಸ್ ಇಲ್ಲ ಅದಕ್ಕೆ. ಯಾವಾಗ ಇವಾಗ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಎದ್ದಿರ್ತಾನೆ ಅವ್ರ ಅಪ್ಪ ಬರೋಷ್ಟೊತ್ತಿಗೆ. ಎದ್ಬಿಟ್ಟು ಮತ್ತೆ ಇನ್ನೊಂದು 11 ಗಂಟೆಗೆ ಇವ್ರು ತಿಂಡಿ ತಿನ್ಕೊಂಡಿದ್ರೆ ಅವಾಗ ಒಂದ್ಸಲಿ ಮಲ್ಕೋತಾನೆ. ಮತ್ತೆ ಇನ್ನೇನು ಹಂಗೆ ಹಿಂಗೆ ಆಡ್ಕೊಂಡು ಅವ್ನಿಗೆ ಯಾರು ಆಟ ಆಡಕ್ಕೆ ದಿವ ಏನಾದ್ರು ಆಟ ಆಡಿಸ್ಲಿಲ್ಲ ಅಂದ್ರೆ ಮತ್ತೆ 1 ಗಂಟೆಗೆ 1:45ಗೆ ಹತ್ರ ಮಲ್ಕೋತಾ ಇರ್ತಾನೆ.
ನಾವು ಎಷ್ಟೇ ಗಲಾಟೆ ಮಾಡಿದ್ರು ಎದ್ದೇಳಲ್ಲ ಗೈಸ್. ನಮ್ಮ ಖುಷಿ ನಾವು ಎಷ್ಟು ನಾವು ದಿವ ಹೋಗ್ಬಿಟ್ಟು ಹಿಂಸೆ ಮಾಡ್ತಾನೆ, ಪಾಪು ಪಾಪು ಎದ್ದ ಪಾಪು ಹಂಗೆ ಒಬ್ಬನೇ ಇದ್ರಕ್ಕೆ ಬೇಜಾರಾಗುತ್ತಲ್ಲ, ಆಟ ಆಡೋಕ್ಕಿರಲ್ವಲ್ಲ, ಅದರಿಂದ. ಸೊ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಈಗ ನಮ್ಮ ನವ್ಯವರು 10:30ಗೆ ಬಂದಾಗ ತೋರಿಸ್ತೀನಿ ಗೈಸ್. ಇವಾಗ ಮತ್ತೆ ಡ್ಯೂಟಿಗೆ ಹೋಗ್ತಾ ಇದ್ದೀನಿ.
ಬಾಯ್ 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 ಬಾಯ್.
ಬಾಯ್. ಈ ವಾರ ಏನೋ ಮಾಡಿದ್ರು ಗೈಸ್, ಬೆಳಗ್ಗೆ ಹೊತ್ತು ಬೇಗ ಎದ್ದು.
ಏನಿಲ್ಲ, ಮುಂದಿನ ವಾರ
ನೆಕ್ಸ್ಟ್ ವಾರ ಇರೋದು ನನ್ನ ನೈಟ್ ಶಿಫ್ಟ್ ಇರೋದು.
ಏನಿಲ್ಲ, ನಿಮ್ ವರ್ಷಕ್ಕೆ ಎದಿರ್ತೀನಿ, ನಿನ್ ಜೊತೆ ವಾಕಿಂಗ್ ಮಾಡ್ತೀನಿ.
ಹೌದಾ? ನಾನು ಮಲ್ಕೋತೀನಲ್ಲ ಬಂದ ತಕ್ಷಣ.
ಮನಿಕೋ, ನಾನು ಒಬ್ಳೆ ವಾಕ್ ಮಾಡ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೋತೀನಿ.
ಹೌದಾ? Okay, done.
ಮತ್ತೆ ನಮ್ಮ ಸ್ಕೂಲಲ್ಲಿ ಒಂದು ಕತೆ ಹೇಳ್ತಿದ್ರು ಯಾವಾಗ್ಲೂ, ಅಜ್ಜಿ ಕತೆ ಅದು.
ಹ್ಞೂ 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 ಗೊತ್ತಾಯ್ತು ಗೊತ್ತಾಯ್ತು.
ಏನಂದ್ರೆ ಅಜ್ಜಿ
ನಿನ್ನ ಕತೆ ಬೇಡ ನಮಗೆ, ಬೇಡ.
ಹುಂಜ ಸಾಕಿರ್ತಾಳಂತೆ. ಆ ಹುಂಜ ಯಾವಾಗ್ಲೂ ಕೂಗದಂತೆ, ಅದಕ್ಕೆ ಜನ ಎದ್ದೇಳ್ತಾರೆ ಅಂತ ಅನ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಅದಕ್ಕೆ ಆ ಕೋಳಿನ ಕೊಯ್ಕೊಂಡು ತಿಂದ್ಬಿಡ್ತಾಳಂತ.
ಅನ್ಕೊಂಡ್ಬಿಟ್ಟಿರ್ತಾಳೆ ಅವಳು. ಕೇಳಿಲಿ, ಅನ್ಕೊಂಡಿರ್ತಾಳೆ ಅವಳು, ನನ್ ಕೋಳಿಂದ ಅವ್ರ ಜನ ಎಲ್ಲ ಎದ್ದೇಳ್ತಾರೆ, ಊರ್ ಜನ ಎಲ್ಲ, ನನ್ಗೇನೆ ಜಂಬ ತೋರಿಸ್ತಾರಲ್ಲ ಅಂತ.
ಗಾಯ್ಸ್, ಈ ಮಾತು ನೆನ್ಪಿಟ್ಕೊಳ್ಳಿ.
ಅಲ್ಲ, ಅದಕ್ಕೆ ಅವಳು ಏನ್ ಮಾಡ್ತಾಳೆ, ಊರಿಂದ ಹೊರಗಡೆಗೆ ಹೋಗ್ಬಿಡ್ತಾಳೆ.
ನಾನು ವಾಪಸ್ ಇದಕ್ಕೆ ಕುಂದ್ರೆ ಕೊಟ್ಟೇ ಕೊಡ್ತೀನಿ. ಹ್ಞೂ
ಹಂಗಾದ್ರೂ ಜನ ಎದ್ದೇಳ್ತಾ ಇರ್ತಾರೆ. ಅವಾಗ ಏನ್ ಅನ್ಸುತ್ತಾಳೆ ಅವಳಿಗೆ?
ಅದಕ್ಕೆ ಕೊಯ್ಕೊಂಡು ತಿಂತಾಳಾ?
ಇಲ್ಲ,
ಈ ಕೇಳಿದ್ದೀನಿ ನಾನು ಈ ಕತೆನ. ಅವು ಈ ಕೋಳಿಯಿಂದನೇ ಬೆಳಕಾಗ್ತೈತೆ ಅಂದ್ಬಿಟ್ಟು ಅವಳು ಕುಯ್ಕೊಂಡು ತಿಂದ್ಬಿಡ್ತೀನಿ ಅಂತ ತಿಂತಾಳೇನೋ.
ಇಲ್ಲ, ಊರಿಂದ ಹೊರಗಡೆ ಹೋಯ್ತಾಳೆ ನನ್ ಕೋಳಿಯಿಂದ.
ಹೌದಾ?
ಅಂದ್ರೆ ಒಬ್ರೊಬ್ರು ಕತೆ ಒಂದೊಂದ್ ತರ ಐತೆ, ಒಂದೊಂದ್ ಬುಕ್ಕಲ್ಲಿ ಒಂದೊಂದ್ ತರ ಇರುತ್ತೇನೋ.
ಹ್ಞೂ ಸೊ ಈ ಮಾತು ನಿನಗೆ ವಾಪಸ್ ಕೊಟ್ಟಿಲ್ಲ ನಾನು. ಹಾಂ, ನನಗೇನೆ ಗೈಸ್, ಇವಳು ಏನಾರ ಒಂದೇ ಒಂದಿನ ಎದ್ದೇಳ್ದಲೇ ಮಲಗಿರ್ಬೇಕು ಗೈಸ್ ಇವಳು.
ಜಂಬ ತೋರ್ಸ್ಕೊಳ್ಳೋದು.
ಅವತ್ತೈತೆ. ಈ ಪ್ರತಿದಿನ 5:45 5:30ಗೆ ಎದ್ದೇಳ್ತಿದ್ದಾಳಲ್ವಾ? ನಾನು ಡ್ಯೂಟಿಯಿಂದ ಬರೋದು 6:30.
ನಾನು ನಿನ್ನೆ ಎದಳ್ಸಿದ್ದು, ಪ್ರತಿ ದಿನ ನಾನೇ ಎದಳ್ಸೋದು ಡ್ಯೂಟಿಗೆ ಹೋಗ್ಬೇಕಾರೆ. ನಾನೇ ಏನಿರ್ತೀನಿ, ಎದ್ದಿರ್ತೀನಿ, ಎಂತದ್ದು ಇಲ್ಲ, ಅದಕ್ಕಿಂತ ಮೊದ್ಲೇ ಎದ್ದಿರ್ತೀನಿ.
ಇವಳು ಎಬ್ರಿಸಲ್ಲ ಗೈಸ್, ನನ್ನ ಮೊಬೈಲ್ ಅಲಾರಾಮ್ ಎಬ್ರಿಸೋದು.
ಟೈಮ್ ಕೂಗೋ ಗಂಟೆ ನೀನ್ ಹಂಗಾರು ಮನ್ಗಿರ್ತೀಯಲ್ಲ, ಅಲಾರಾಮ್ ಬಡ್ಕೋತಿದ್ರು ಮನ್ಗಿರ್ತಾರೆ ಗೈಸ್ ಇವ್ರು.
ಮಲಗಿರ್ತೀನಿ, ಅದು ಒಂಥರ ಎದ್ದೇಳ್ಬೇಕಾದ್ರೆ ಒಂದು 5 ನಿಮಿಷ 10 ನಿಮಿಷ.
ನಾನು ಹಂಗ್ ಹೊಡ್ದಿ ಹಿಂಗ್ ಹೊಡ್ದಿ ಹೊಡ್ದಿ ಎದಳ್ಸಿ ಕಳ್ಸೋದು, ಹೋಗಿರಿ ಅಂತ ಅನ್ಬಿಟ್ಟು.
ಹ್ಞೂ ಆಯಿತು, ನನಗೇನೆ ಮಾತಾ?
ನಾನೇ ಎದಳ್ಸೋದು, ನೀನ್ ನನ್ನ ಎದಳ್ಸಲ್ಲ. ಒಂದ್ 2-3 ದಿನ ಎದಳ್ಸಿ ಅಂತ ಹೇಳಿದೆ ಗೈಸ್, ಎದಳ್ಸಿದ್ರು. ಇನ್ ಡೈಲಿ ನಾನೇ ಎದಳ್ಸ್ತಾ ಇರೋದ್ ನಿಮ್ನ.
ಹ್ಞೂ ಸರಿ ಸರಿ, ಓಕೆ. ನೆಕ್ಸ್ಟ್ ವಾರ ಗೊತ್ತಾಗುತ್ತೆ.
ಯಾಕೆ
ಒಂದು ವಾರ ಕಂಟಿನ್ಯೂಸ್ ಆಗಿ ನಾವು 6:30ಗೆ ಬರ್ತೀವಲ್ಲ, ಪ್ರತಿದಿನ ಎದ್ದಿರ್ತೀರಿ ಅಲ್ಲ, ಅವಾಗ ಗೊತ್ತಾಗುತ್ತೆ.
ಬಿಡಿ.
ಮಾಡ್ಕೋ ಹಂಗೇನು.
ಹ್ಞೂ ಬನ್ನಿ ಗೈಸ್, ಹೋಗೋಣ, ಡ್ಯೂಟಿಗೆ ಟೈಮ್ ಆಯಿತು. ನಮ್ಮ ನವಿಯವರು ಗಿಡಕ್ಕೆ ನೀರೆಲ್ಲ ಹಾಕಿ.
ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಮಾಡಿದೀನಿ.
ವಾವ್, ಸೋ ಕ್ಯೂಟ್, ನಿನ್ನ ಥರನೇ ಬಿಟ್ಟಿದ್ಯಾ ನಿಜ ಕಣೆ. ಹಂಗಾರೆ ನೀನು ಚೆನ್ನಾಗಿಲ್ವಾ? ನೀ ಹೇಳಿ, ನೀನು ಚೆನ್ನಾಗಿ.
ನಾನ್ ಚೆನ್ನಾಗಿಲ್ಲ ಅಂತ ನೀನೇ ಕಣ್ಕೋತೆ, ಚೆನ್ನಾಗಿದ್ದೀನಿ ಅಂತಂದ್ರೆ ನಾನು ಬರ್ತಾ ಇರ್ಬೋದಪ್ಪ.
ಹ್ಞೂ, ಚೆನ್ನಾಗೈತೆ ಅಂತ ನಗ್ತೀಯ ಅದ್ಯಾ?
ಹಾ, ಅಲ್ಲಿ ಬ್ರೌನ್ ಕಲರ್ ಪರಿವಾಳ,
ಹ್ಞೂ ಸಖತ್ತಾಯ್ತಲ್ಲ.
ಇದು ಬ್ಲ್ಯಾಕ್ ಕಲರ್ ತರ, ಗ್ರೇ ಕಲರ್ ತರ ಬಂದಿದೆ. ಎರಡು ಲವರ್ಸ್ ಇರ್ಬೋದು. ಅಲ್ಲಿ ನೋಡು, ಗಿಣಿ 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 ಎರಡೇವೆ, ಇಲ್ಲಿ ಒಂದೇ ಒಂದ್ ಕಾಣ್ತೈತೆ.
ಹ್ಞೂ ಇದ್ರ ಗೂಡು ಇದು ಗಾಯ್ಸ್, ಇಲ್ಲೈತಲ್ಲ ಮಧ್ಯದಲ್ಲಿ ಸೆಂಟ್ರಲ್ ಹೋಲು, ಈ ಹೋಲು ಇದ್ರ ಗೂಡು ಗಿಣಿದು.
ಎರಡು ಮೂರವೆ.
ಹ್ಞೂ ಪಾರಿವಾಳಗಳಿಗೆ ಏನು ಬರ ಇಲ್ಲ ಇಲ್ಲ ನಮ್ಮ ಮನೆ ಹತ್ರ.
ನಿನ್ನೆ ಎರಡಿತ್ತು ಮತ್ತು ನಿನ್ನೆ ವ್ಯಾಲೆಂಟೈನ್ಸ್ ಡೇ.
ಹ್ಞೂ ನೇನೆ ಲವರ್ಸ್ ಅಲ್ವಾ?
ಇವತ್ತು ಯಾಕೆ ಒಂದು ಕೂತೈತೆ?
ಐತೆ, ಒಳಗಿರುತ್ತೆ, ಒಳಗಡೆ ಇರುತ್ತೆ.
ಪಾಪ ಜಗಳ ಆಡ್ಕೊಂಡಿದ್ದಾರೆ ಗೈಸ್.
ನಮ್ಮ ಮನೆ ಹತ್ರದಿಂದ ನೋಡಿ ಗೈಸ್ ಹಿಂಗೆ ಕಾಣುತ್ತೆ.
ಅಪಾರ್ಟ್ಮೆಂಟ್ ನೋಡು.
ಹ್ಞೂ ಸರಿ, ಓಕೆ, ಬಾಯ್, ಸಿಗ್ತೀನಿ ಆಮೇಲೆ.
ಬಾಯ್ ಬಾಯ್. ಆಯ್ತು,
ಬ್ಲೂಟೂತ್ ಮರ್ತು ಹೋಗ್ತಾ ಇದ್ದೀನಿ ಗೈಸ್, ಅದಕ್ಕೋಸ್ಕರ ನಮ್ಮ ನವಿಗೆ ಬ್ಲೂಟೂತ್ ಕೊಡೆ ಅಂದೆ. ಬೆಳಗ್ಗೆ ಮರ್ತ್ಬಿಟ್ಟು ಹೋದೆ, ಚಾರ್ಜರ್ ತಗೊಂಡೋದ್ನಲ್ಲ
48% ಐತೆ.
ಸಾಕು. ನಮ್ಮ ನವಿದು ಗೈಸ್ ಇದು ಬ್ಲೂಟೂತು, ನಂದು ಹಾಳಾಗಿದೆ,
ನಾನು ಯೂಸೇ ಮಾಡಿಲ್ಲ ಗೈಸ್, ನನ್ಗೆ ಅಂತ ತಗೊಟ್ಟಿದ್ದು. ಹ್ಞೂ, ನಾನೇ ತಗೊಟ್ಟಿದ್ದು ಬರ್ತಡೆಗೆ ಅನ್ಸುತ್ತೆ.
ಅದಕ್ಕೋಸ್ಕರ ನಾನೇ ಯೂಸ್ ಮಾಡ್ತಾಯಿದ್ದೀನಿ.
ನಿನ್ ಬರ್ತಡೆಗೆ ಯಾಕೋ ತಗೊಟ್ಟಿದ್ದು ನಾನು.
ಹ್ಞೂ ಸರಿ, ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್, ಹುಷಾರು.
ವೆಯ್ಟ್ ಮಾಡ್ತಾ ಇದ್ದೀನಿ ಲಿಫ್ಟ್ ಬರಲಿ ಅಂತ. ಈ ಕಡೆ ಒಂದು ಮನೆ, ಈ ಕಡೆ ಒಂದು ಮನೆ, ಮಧ್ಯದಲ್ಲಿ ಲಿಫ್ಟ್ ಕೊಟ್ಟಿದ್ದಾರೆ. ನಮ್ಮ ಮನೆ ಗಂಟ ಕೊಡ್ಬೋದಿತ್ತು, ಕೊಟ್ಟಿಲ್ಲ ನಮ್ಮ ಓನರ್. ಬನ್ನಿ ಕೆಳಗಡೆ ಹೋಗೋಣ. ನಮ್ಮ ಗಾಡಿ ಸ್ವಲ್ಪನೇ ಸ್ವಲ್ಪ ಧೂಳಾಗಿತ್ತು ಅಷ್ಟೇ, ಜಾಸ್ತಿ ಆಗಿಲ್ಲ. ವಾಶ್ ಮಾಡ್ಬೇಕು ನಾಳೆ ಭಾನುವಾರ, ನಮ್ಮ ನವಿಕೆಲ್ ಮಾಡಿಸ್ಬೇಕು. ನೋಡಿ ಗಾಯ್ಸ್, 10:30ಗೆ ಬಂದೆ, ಎದ್ದು ಸ್ನಾನ ಮಾಡಿ ABCD ಬರಿತಾ ಇದ್ದಾರೆ. ಸೊ ಫೈನಲ್ ಆಗಿ ಪೂಜೆ ಎಲ್ಲ ಮುಗಿಸಿದ್ದಾರೆ ಗಾಯ್ಸ್. ನಿನ್ನೆ ಹೇಳ್ದಂಗೆ ಇವತ್ತು ಬಿಸಿಲಿಗೆ ಹಾಕಿದ್ದಾರೆ ಗೈಸ್. ಎಷ್ಟು ಬಿಸಿಲಿದೆ ಅಂದರೆ ನೆಲನೇ ಸುಟ್ಟೋಗ್ತೈತಿ. ಸೊ ಚೆನ್ನಾಗಿ ಒಣಗಲಿ ಬಿಸಿಲಲ್ಲಿ, ಸಾಯಂಕಾಲ ಹೋಗಿ ಮಿಲ್ ಮಾಡಿಸ್ಕೊಂಬರೋಣ, ಓಕೆನಾ ಮಕ್ಕಳ? ನಾಳೆಯಿಂದ ಮುದ್ದೆ ತಿನ್ಬೋದು. ನೋಡಿ ಗೈಸ್, ಎಲ್ಲ ಕೆಲಸ ಮುಗಿಸ್ಬಿಟ್ಟು ತಿಂಡಿ ತಿಂತಾ ಇದ್ದಾರೆ ನಮ್ಮ ನವಿಯವರು. ಇಲ್ಲಿ ನಮ್ಮ ಮಕ್ಕಳು ತಿನ್ಸು ಅಂತ ಕೇಳೋದೇ ಇಲ್ಲ ನಮ್ಮ ನವಿಗೆ. ಎಷ್ಟು ಮಕ್ಕಳು ಹಠ ಮಾಡ್ತಾರೆ ತಿನ್ಸು ಅಮ್ಮ ತಿನ್ಸು ಅಮ್ಮ ಅಂತ.
ಬಿಡು, ನೀನ್ ತಿನ್ನೋ ವಿಚಾರ ಮಾತಾಡ್ಬೇಡ. ಅದಕ್ಕೆ ಇವತ್ತು ತಿನ್ನಲಲ್ಲೇ ಆಗೋನೆ.
ಓಹೋ ಪಾಪ.
ತಿನ್ನೋದೇ ಎಲ್ಲ ಹುಡ್ಗ ಹಂಗಾಗೈತೆ. ಹಾ.
ತಿಂದಲ್ಲೇ ಆಗೈತಾ? ಇನ್ನು ಹಾಕು ಅಂತ ಇದೆ ಖಾರನ.
ಖಾರ ಆಗೈತೆ ಅಂತ ಹೇಳಿದನು.
ಏನು ಬೇಕು ಮಗನೇ? ಖಾರ ಆಗೈತಾ?
ಏನೋ ಹೇಳಕ್ ಬಂದೆ, ಮರ್ಸೇ ಬಿಟ್ರು ನಮ್ಮನವರು.
ಮರ್ತೋಗಿ. ನೋಡಿ ಗೈಸ್, ಬೆಳಗ್ಗೆ ಒಣಗಾಕಿದ್ದಲ್ಲ ರಾಗಿ, ಇವಾಗ ಅದನ್ನು ಮಿಲ್ಲಿಗೆ ಹಾಕ್ಸ್ಕೊಂಡ್ಬರ್ಬೇಕು. ವಾವ್, ಎಷ್ಟು ಸಖತ್ತಾಗಿ ಒಣಗಿದೆ ಅಂತೀರಾ? ಸಕ್ಕಾಪಟ್ಟೆ ಪೌಡ್ರ್ ಆಗುತ್ತೆ ಇದು. ಸಿಕ್ಕಾಪಟ್ಟೆ ಸಕ್ಕಾಪಟ್ಟೆ ಅಂತೀನಿ, ನಗಾಡಂಗಿಲ್ಲ ನೀನು. ಜಾಸ್ತಿ ಮಾಡ್ತಾಯಿಲ್ಲ ಗೈಸ್, ಸ್ವಲ್ಪ ನಮ್ಮ ಮನೆಗೆ ಒಂದು ತಿಂಗ್ಳಿಗೆ ಆಗೋಷ್ಟು.
ಮತ್ತೆ ಯಾಕೆ ಬಂದು ಯಾವಾಗ್ಲೂ ವಿಡಿಯೋದಲ್ಲಿ ಜಗಳ ಆಡ್ತೀಯಲ್ಲ ನನ್ನ ಜೊತೆ ನೀನು?
ಹೌದಾ?
ನೀನ್ ಹೆಂಡತಿ ಯಾಕೆ ಯಾವಾಗ್ಲೂ ಹಂಗೆ ಕಿಡ್ಸ್ಕೋತಾಳಲ್ಲ? ಆ
ಹೌದಾ?
ಹೇಳು.
ನಮ್ಗೆ ಹಂಗೆ ಅನ್ಸಲ್ಲಪ್ಪ, ನಾವಿರೋದೇ ಹಿಂಗೆ ಅಲ್ಲ. ಸೊ ಅದರಿಂದ ಯಾರೋ ಮೋಸ್ಟ್ಲಿ ಹೊಸೊಬ್ರು ವೀಡಿಯೋ ನೋಡ್ತಿರ್ತಾರೆ, ಅವ್ರಿಗೆ ಹಂಗೆ ಅನ್ಸುತ್ತೆ ಅಷ್ಟೇ, ಹಳಬ್ರಿಗೆ ಯಾರಿಗೂ ಅನ್ಸಲ್ಲ.
ನಾನು ಏನು ಹೇಳೇ ಇಲ್ವಲ್ಲ ಅದ್ರ ಬಗ್ಗೆ.
ಅಂದರೆ ನನಗೆ ಗೊತ್ತಲ್ವ ಯಾರ್ಯಾರು ಹೆಂಗೆ ಹೆಂಗೆ ಕಮೆಂಟ್ ಹಾಕ್ತಾರೆ ಏನಂತ. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ನಾವು. ನಮ್ಮ ಸಬ್ಸ್ಕ್ರೈಬರ್ ಯಾರು ಹಂಗೆ ಕಮೆಂಟ್ ಹಾಕಲ್ವಲ್ಲ, ಅವ್ರಿಗೂ ನೋಡಿ ನೋಡಿ ಅಭ್ಯಾಸ ಆಗಿರೋದಲ್ಲ.
ಫಸ್ಟ್ ನಂಗೆ ಮಾತಾಡಿದ್ರೆ ಇನ್ನೂ ಕುಗ್ಗಿಸ್ಕೋತಿದ್ ನೀನು.
ಹಾಂ, ಬಟ್
ಇವಾಗ ಆಲ್ಮೋಸ್ಟ್ ಕಡಿಮೆ ಇದೀನಿ ತಾನೆ ನಾನು.
ನಾವಿರೋದೇ ಹಂಗೆ ಅಲ್ವಾ? ನೀನು ಕಿರ್ಚಾಡ್ತೀಯ, ನಾನು ಗೋಳು ಇಕ್ಕೋತೀನಿ, ಈ ಥರ ನಡೀತಾ ಇರುತ್ತೆ ನಮ್ಮದು ಸಂಸಾರ.
ಒಂದೆಷ್ಟು ಪ್ರೀತಿ, ಎಷ್ಟು ಜಗಳ ಆಡ್ತೀವಿ ಅದಕ್ಕಿಂತ ಜಾಸ್ತಿನೇ ಪ್ರೀತಿ ಮಾಡ್ತೀವಿ.
ಸರಿ, ಒಬ್ಬೊಬ್ರು ಕಮೆಂಟ್ಗೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಯಾರ ಕಮೆಂಟ್ಗೂ ಏನು ಮಾಡೋಕ್ಕಲ್ಲ, ಕಮೆಂಟ್ ಹಾಕ್ತಾರೆ. ಕಮೆಂಟ್ ಹಾಕಿದ್ರೇ ನಮ್ಗೆ ಒಳ್ಳೇದಲ್ವ, ಅದರಿಂದ ಒಂದೊಂದು ರೂಪಾಯಿ ದುಡ್ಡು ಬರುತ್ತಲ್ವ. ಸೊ ಅದರಿಂದ ಖುಷಿ ಆಟ ಆಡ್ತಾ ಇದ್ದಾರೆ.
ಆಮೇಲೆ ಸಬ್ಸ್ಕ್ರೈಬ್ ಆಗೋರಲ್ಲ
ಹಾಂ, 7500 ಜನ ಸಬ್ಸ್ಕ್ರೈಬ್ ಆಗಿದ್ರೆ guys, thank you so much.
503 ಜನ
ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ನೋಡೋ ಅಷ್ಟೊತ್ತಿಗೆ ನೀವು 10 ಜನ ಸಪೋರ್ಟ್ ಅಲ್ಲ, 10 ಜನ ಸಬ್ಸ್ಕ್ರೈಬ್ ಆಗಿರ್ಬೇಕು. 7510, ಓಕೆನಾ?
ಬಂದ್ರೆ ಒಬ್ಳೆ ಸಾಯ್ತಿದ್ದೀನಿ ಇಲ್ಲಿ ನಾನು. ನೀವು
ಸೂರಿ ಬರುತ್ತೆ ಹಿಂಗೆ ಒಂದೇ ಸಲ ಎಳ್ಕೊ,
ಆಗಲ್ಲ ನಂಗೆ.
ಫುಲ್ ಹಾಕ್ಲಾ?
ಹಾಕಿ, ಹ್ಞೂ ಹಾಕಿ. ಅಲ್ಲಿ ಚೆಲ್ಲೋಗ್ಬಿಟ್ರೆ ಮುದ್ದು
ಏನು ಮಾಡ್ತಿ
ಒದೆ ಹೊಡಿತೀನಿ. ಆ ಕಡೆ ಚೆಲ್ಲೋಗುತ್ತೆ, ಚೆಲ್ಲೋಗುತ್ತೆ.
ನೋಡಿ ಗೈಸ್, ನಾನು ಹೇಳ್ತೇನೆ ಚೆಲ್ಲೆಲ್ಲ ಸುಮ್ಮನಿರಿ ಅಂತವ, ಇವಳೆ ಹೆಂಗೆ ಬಡ್ಕೊಳ್ಳೋದು ಬಾಯಿನ. ನೀವು ಕಮೆಂಟ್ ಹಾಕೋದೇನು ತಪ್ಪಿಲ್ಲ ಗೈಸ್, ಇವಳು ಇರೋದೇ ಹಂಗೆ ಅಲ್ವಾ, ಕಣ್ಣೂ ದಪ್ಪ ಬಾಯಿನೂ ದಪ್ಪ.
ಐತಿ ಸೋ ಮಚ್.
ನೋಡಿ ಗೈಸ್, ಒಂದೇ ಒಂದು ಕಾಳು ಸಹ ಚೆಲ್ಲಿಲ್ಲ, ಹಂಗೆ ಸುರಿದಿದ್ದೀನಿ, ಆದ್ರೂ ಬೈತಾಳೆ
ಇನ್ನೂ ಐತೆ, ನೋಡ್ತೀನಿ,
ಅಷ್ಟು.
ಇನ್ನೂ ಐತೆ
ಅದು ಮೊಬೈಲ್ ವೀಡಿಯೋ ಕಟ್ ಮಾಡ್ಬಿಟ್ಟು ನಿಧಾನಕ್ಕೆ ಸುರಿತೀನಿ.
ನೋಡಿ ಗಾಯ್ಸ್, ಎಷ್ಟೊಂದು ಚೆಲ್ಲಿದ್ದಾರೆ ಅಂತ ಅಂದ್ಬಿಟ್ಟು ಸುಳ್ಳೇ ಹೇಳ್ತಾರೆ ನೋಡಿ, ಎಷ್ಟು ಚೆಲ್ಲಿದ್ದಾರೆ. ಒಂದು ಕಾಳನ್ನು ಚೆಲ್ಲಲ್ಲ ಅಂತ ಹೇಳಿದ್ರು.
ನೀನು ಚೆಲ್ಲಿರೋದು? ಹಾಂ, ಮಧ್ಯಾಹ್ನ ತಂದಿದ್ದಾಗ ಚೆಲ್ಲಿರೋದು ಗೈಸ್.
ಆ ಸುಳ್ಳು ಹೇಳ್ಬಿಟ್ರು ಅಷ್ಟೇ. ಆಮೇಲೆ ಇನ್ನು ನಿಜ ಇಲ್ಲ ಗಾಯ್ಸ್, ನಾನು ಒಂಚೂರು ಚೆಲ್ಲಾಡ್ಲೆಲ್ಲ ತಗೊಂಬಂದಿರೋದು.
ಇವಾಗ ಆಯಿತು, ಬಾಚಾಕಿ ಇವಾಗ. ಓಕೆ ಗೈಸ್, ಇವಾಗ ಮಿಲ್ ಮಾಡಿಸ್ಕೊಂಬಂದು ಸಿಗ್ತೀನಿ ನಿಮಗೆ. ಫೈನಲಿ ರಾಗಿ ಮಿಲ್ ಮಾಡಿಸ್ಕೊಂಬಂದೆ ಗೈಸ್. ನಮ್ಮ ಮಕ್ಕಳಿಗೆ ಡ್ಯೂಟಿಗೆ ಹೋಗ್ತಾಯಿದ್ದೀನಿ ಅಂತ ಸುಳ್ಳು ಹೇಳ್ಬಿಟ್ಟು ನಮ್ಮ ದೇವನ ಕದ ತೆಗಿತಾ ಇದ್ದಾನೆ ಒಳಗಡೆಯಿಂದ, ತೆಗ್ದೇ ಬಿಟ್ಟ.
ಇಷ್ಟೇ ಅಷ್ಟು ಹಸಿಟ್ಟಿಗೆ ಗೈಸ್ ಎಷ್ಟು ತಗೊಂಡಿರ್ಬೋದು ಕಮೆಂಟ್ ಹಾಕಿ.
ಬಟ್
ಇವಾಗ ನೋಡಿ ಗೈಸ್, ಮಿಲ್ ಮಾಡಿಸ್ಕೊಂಬಂದೆ. ಇಷ್ಟೇ ಅಷ್ಟು ಹಸಿಟ್ಟೈತೆ, ಒಂದು 10 kg ಏನೋ ಇರ್ಬೋದೇನೋ ಅಷ್ಟೇ. ರಾಗಿ ಎಷ್ಟು ಇಷ್ಟಕ್ಕೆ ಎಷ್ಟಾಗಿರ್ಬೋದು ಕಮೆಂಟ್ ಹಾಕಿ ಗೈಸ್, ನಾನು ಹೇಳ್ತೀನಿ ರೀ. ಎಷ್ಟಾಗಿರ್ಬೋದು ಇವ?
5.
ಕರೆಕ್ಟ್, 50 ರೂಪಾಯಿ. ಇಷ್ಟೇ ಎಷ್ಟು ಹಸಿಟ್ಟು ಗೈಸ್, ಮಾಡಿಸ್ಬಿಟ್ಟು ಮಿಲ್ ಮಾಡಿಸಿರೋದು.
ನೀನು ಜಾಸ್ತಿ ಅಂತ
50 ರೂಪಾಯಿಗೆ ಚೀಲಗಟ್ಟಲೆ ಮಾಡಿಸ್ತಿದ್ದು.
ಏನಿಲ್ಲ,
ಇಶ್ ಪುಟಾಣಿ ಥರ ಇದೆ ಇವಾಗ, ಅಷ್ಟಕ್ಕೆ ಅಷ್ಟು ಮಾಡಿದ್ದಾರೆ. ಈ ಕಡೆ ಚಪಾತಿಗೆಲ್ಲ ಕಲ್ಸ್ಗೆ ಇಟ್ಕೊಂಡಿದ್ದಾರೆ ಗೈಸ್, ಕಲ್ಸಕ್ಕೆ ಇಟ್ಕೊಂಡಿದ್ದಾರೆ.
ಕಲ್ಸಿ ಇಟ್ಕೊಂಡಿಲ್ಲ.
ಸೊ ಖುಷಿ ಹಾಯ್.
ಕಜ್ಜಿಸ್ಕೊಂಬಂದವನೆ ನೋಡು ಸೋನಿ ಹತ್ರ.
ಯಾರ್ತವ ಎಲ್ಲ ಎಲ್ಲ ಕೈ ತೋರ್ಸಿ, ಎಲ್ಲಿ ಕಚ್ಚಿದ್ಲು? ಅಯ್ಯೋ ಪಾಪ, ಕೈ ಕಚ್ಬಿಟ್ಲಾ ಅಕ್ಕನ? ಅಯ್ಯೋ,
ಏನು ಗೊತ್ತಾ, ಅವಳು ಇವ್ರು ಏನಾರ ಅವ್ರಿಗೆ ಹೊಡೆದ್ರೆ ನಾವು ನಮ್ಮನೆ ಮಕ್ಳು ಹೊಡಿತೀವಿ, ಹೊಡಿಬೇಡ್ದು, ಕೊಟ್ಟು ತಿನ್ಬೇಕು, ಕೊಟ್ಟು ಆಟ ಆಡ್ಬೇಕು ಅಂತ ಅನ್ಬಿಟ್ಟು ಅವಳು ಸೈಕಲ್ ತಗೊಂಡು ಅಲ್ಲೇ ಇಟ್ಕೊಂಡಿರ್ತಾಳೆ ಯಾವಾಗ್ಲೂ.
ಅವಳಿಗೂ ಏನು ಗೊತ್ತಾಗುತ್ತೆ?
ಒಂದೊಂದ್ ಗೊಂಬೆ ಗೈಸ್ ಉಗಿತು. ನಮ್ಮನೆ ಮಕ್ಳ ಹತ್ರನೂ ಐತೆ, ನಮ್ಮನೆ ಮಕ್ಳ ಹತ್ರನೂ ಐತೆ, ಮೇಲ್ ಹಾಕಿದೀನಿ.
ಆಯಿತು,
ಅದು ನೋಡ್ಬಿಟ್ಟು ನಮ್ ಖುಷಿ ಖುಷಿ ಆಗ್ಬಿಡ್ತು, ಖುಷಿ ಆಗ್ಬಿಡ್ತು. ಖುಷಿ ಬೇಕು ಬೇಕು ಅಂತ ಆಟ ಮಾಡ್ತಿದ್ದ. ಒಂದ್ಸಲ ಕೊಡೆ ಅಂತ ಅಂದ್ರು ಕೊಡ್ಲಿಲ್ಲ ಗೈಸ್. ದಿವಂಗ್ ಕೊಡ್ತಾವಳೆ.
ದೇವಂಗೆ ಕೊಡ್ದಲ್ಲ, ಇವನಿಗೆ ಕೊಡಲ್ಲ.